ಅಭಿಷೇಕ್ ಆಳ್ವೆರ್ ಒಂಜಿ ಯುವ ನೇತಾರೆ, ಕಂಬಳಗೊಂಜಿ ಮಲ್ಲ ಸೊತ್ತಾರ್. ಆರು ಆರ್ನ ಪ ಅಮ್ಮೇರು ನವೀನ್ ಚಂದ್ರ ಆಳ್ವೆರ್ ಕಂಬಳದ ಎರುಕುಲ ಯಜಮಾನರಾದ್ ಒಂಜಿ ವ್ಯವಸ್ಥಿತವಾದ ಕಂಬಳದ ವ್ಯವಸ್ಥಾಪಕ ಆದ್ ಎಂಕ್ಲೆಗ್ ಮಾತೆರ್ಲ ಒಂಜಿ ಮಾರ್ಗದರ್ಶಕ. ರಾಜ್ಯ kambala ಅಸೋಸಿಯೇಷನ್ ಉಪಾಧ್ಯಕ್ಷ ಆದ್ ಕೆಲಸ ಮಲ್ತೊಂದು. ಇದು ಅಭಿಷೇಕ್ ಆಳ್ವೆ ಕಂಬಳದ ಚರಿತ್ರೆಡ್ ಒಂಜಿ ಹೊಸ ಒಂಜಿ ದಾಖಲೆಯನ್ನು ನಿರ್ಮಾಣ ಮಲ್ದಿನಾರ್. ಕಂಬಳನು ಇರುವತ್ನಾಲ್ಕು ಗಂಟೆದೊಳಗೆ ಓಮಂಜೂರ್ದ ಕಂಬಳನು ಉಂತಾದ್ ಮಾತೆರೆಗ್ಲ ಒಂಜಿ ಆದರ್ಶ ಆತಿನಂಚಿನ ಒಂಜಿ ಯುವ ನಾಯಕಿ. ಆರಿನ ಆಕಸ್ಮಿಕ ಒಂಜಿ ಮರಣ ಎಂಕ್ಲೆಗ್ ಪೂರ ಬಾರಿ ಮಲ್ಲ ಒಂಜಿ ದುಃಖ ಆತಂಡೆ. ಈ ರೀತಿದ ಮಲ್ಲ ಒಂಜಿ ಮಲ್ಲ ಮನಸ್ಸುದಾರ್ ಬೊಕ ಬಾರಿ ಗಟ್ಟಿ ಮನಸ್ಸುದಾರ್. ಆರ್ ದಾಯೆಗ್ ಇಂಚಿನ ಒಂಜಿ ಈ ರೀತಿದ ಒಂಜಿ ವಿಚಾರಗು ಗುರಿಯಾಯಿರಂದು ಎಂಕ್ಲೆಗ್ ಪೂರ ಮಲ್ಲ ಜಿಜ್ಞಾಸೆ ಆತಂಡೆ. ಅಂಚಾದ್ ಬಾರಿ ಬೇಜಾರುಂಡು. ಆರ್ನ ಒಂಜಿ ಜೀವಗು ಭಗವಂತೆ ಮೋಕ್ಷ ಕೊರಡು, ಆರ್ನ ಇತರರಿಗೆ ಆರ್ನ ಮಾರ್ಗದರ್ಶನ ನಿರಂತರ ಅದು ಉಪ್ಪಡು. ಆರು ಆರ್ನಂಜೆ ನಮ್ಮ ಆರ್ನ ನವೀನ್ ಚಂದ್ರ ಆಳ್ವೆರಿಗೆ, ಆರ್ನ ಧರ್ಮಪತ್ನಿಗೆ, ಆರ್ನ ಕುಟುಂಬದಕ್ಲೆಗ್ ಪೂರ ಆ ದುಃಖ ಭರಿಸವನ ಶಕ್ತಿ ಕೊರಡಂದು ಯಾನ್ ಭಗವಂತರ ಕೇನು.
ಅಭಿಷೇಕ್ನ್ ಯಾನ್ ಬಾರಿ ಎಲ್ಲೆಡ್ದು ಚಿತ್ವೊಂದು ಬೈದಿನ ಬಾಲೆ ಇನಿ ನಮ್ಮೊಟ್ಟಿಗೆ ಇಜ್ಜೆರ್. ಈ ಕಾರ್ಯಕ್ರಮ ಅರ್ ಇಂಕಲೇ ಮಲ್ಪೊಡಿತ್ತು, ಇಂಕುಲು ಅರೇ ಮಲ್ತೊಂದುಲ್ಲ. ಬಾರಿ ಒಂಜಿ ಸ್ನೇಹ ಜೀವಿ. ಅತ್ತಂದೆ ಎಲ್ಲೆಡ್ದಿಚ್ಚಿ ತೂವೊಂದಿತ್ತಿನೆಡ್ದಾರ ಅಭಿನ ವಿಷಯಡ್ ಒಂಜಿ ಎಡ್ಡೆ ಒಂಜಿ ಪಾತೆರನ್ ಪನ್ಪೇನ್. ದಾಯೆ ಪನ್ನಗ ಆರ್ ಏಪಲ ಒಂಜಿ ಏರೆಗ್ಲ ಅಗೌರವ ತೋರ್ದಿನಂಚಿನ ವ್ಯಕ್ತಿ ಅತ್ತ್. ಬಾರಿ ಎಲ್ಲೆ ಪ್ರಾಯ ಇರುವತ್ತೊಂಬ ವರ್ಷದ ಹುಡುಗಿ ಅಂಡಲ ಬಾರಿ ಒಂಜಿ ಜವಾಬ್ದಾರಿಯುತವಾಯಿನ ಒಂಜಿ ವ್ಯಕ್ತಿತ್ವ ಆಯನ. ಏಪಲ ಈತ್ ವರ್ಷೋಡು ಇನಿ ಮುಟ್ಟ ಒಂಜಿ ಲೂಸ್ ಟಾಕ್ ಪಾತೆರ್ದಿನ ಎಂಕುಲು ತೂತುಜಿ ಏರೆಗ್ಲ. ಏತ್ ಎಲ್ಯಕ್ಲೆಗ್ಲ ಏತ್ ಮಲ್ಲಕ್ಲೆಗ್ಲ ಪುಗ್ಗೆಲ್ ಕೈ ಪಾಡ್ದು ಎಲ್ಯಕುಲಾಂಡ ಮಲ್ಲಕುಲಾಂಡ ಕಾರ್ಗ್ ಪುಡ್ಡೆರೆಡ್ದು ಅಕ್ಲೆಗ್ ಗೌರವ ಕೊರ್ದು ಅಕಲ್ಡ ಗೌರವ ದೆತೊಂದಿನಂಚಿನ ಹುಡುಗೆ. ದಾನ್ನ ಒಂಜಿ ಮುರಳಿ ವಿಷಯಗಳಿಗೆ ಆಯೆ ಇಂಚ ಮಲ್ತೊಂಡೆ ಪನ್ಪುನನೆ ಎಂಕಲೆಗ್ ಒಂಜಿ ಮಲ್ಲ ಆಘಾತ. ದಾಯೆ ಪಂಡ ಮಸ್ತ್ ಉಳಿದು ಬದುಕುದು ಮಸ್ತ್ ಸಮಾಜೊಗು ಬೇಲೆ ಮಲ್ಪೆರೆ ಇತ್ತಿನಂಚಿನ ಹುಡುಗಿ ನಮ್ಮೊಟ್ಟಿಗಿಜ್ಜೆ. ಇನಿ ನವೀನನ್ನೇ ಶಶಿಯಕ್ಕ ಆಯನ ಕಲೆ ಉಂಡೇರು ಸಹಜ. ಆಂಡ ಇಡೀ ಸಮಾಜ ಇನಿ kambala ಕ್ಷೇತ್ರ ಇನಿ ತಿರುವೈಲ್ದ ಕಂಬಳನು ತೂದು ಇಂಕುಲು ಕಲ್ಪೆರೆ ಇತ್ತುಂಡು. ದಾಯೆ ಪಂಡ ಇನಿ ನವೀನನ್ನೇ ಆಯನೊಟ್ಟಿಗೆ ಪಿರವುಡು ಇತ್ತುಂಡಲ ನವೀನನ್ನೇ ಎಡ್ದಲ ಹೆಚ್ಚ ಇನಿ ಗಂತಡು ಉಂತುದು ಮಾತೆರೆನ ಪ್ರೀತಿಡ್ ಆ ಎರ್ಲೆನ್ ಬುಡ್ಪಾದ್ ಆ ಕಂಬಳನು ಎಂಚ ವ್ಯವಸ್ಥಿತವಾದ ಮಲ್ಪೊಲಿ, ಇನಿ ಕಂಬಳಡ್ ಎಂಚ ಶಿಸ್ತುನು ಕನೊಲಿ ಎಂದು ಪಂತುದು ಇಂಕಲೆ ಪಾಠೊನು ಕಲ್ಪಾದಿನಂಚಿನ ಒಂಜಿ ಬಾಲೆ ಅಭಿಷೇಕ್ ಇಜ್ಜೆರ್. ನಾನು ಅರೆನ್ ಇಂಕಲೆ ಪಿರ ಕಂಡ್ರೆ ಅಂತೂ ಸಾಧ್ಯ ಇಜ್ಜಿ. ನನ್ನ ದುಂಬುಗು ಆರ್ನ ಆಶೀರ್ವಾದ kambala ಗುಪ್ಪಡು kambala ಒಂಜಿ ಎಡ್ಡೆಡ್ ನಡಪುನಂಚಿನ ಒಂಜಿ ಯೋಗ ಭಾಗ್ಯ ಅಭಿ ಇಂಕಲೆ ಕಲ್ಪದ ಕೊರ್ತಿನ ಮಾರ್ಗೋಡು ಇಂಕುಲು ನನ್ನ ದುಂಪೋಪ.
ಅಭಿಗ್ ಸದ್ಗತಿ ಆಡ್, ಕುಟುಂಬದಕ್ಲೆಗ್ ಅಂಚನೆ ಎಂಕಲೆಗ್ ಬಂಧು ಮಿತ್ರನಕ್ಲೆ ಸ್ನೇಹಿತರ್ನಕ್ಲೆಗ್ ಈ ದಿಕ್ಕೋನು ಸಹಿಸವನ ಶಕ್ತಿನ ದೇವೆರ್ ಕೊರಡಂದ್ಯಾನ ಅಮೃತೇಶ್ವರ ಪ್ರಾರ್ಥನೆ ಮಲ್ತೊಂದುಲ್ಲೆ.